ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ರಾಯರ ಚರಿತ್ರೆ ಮುಂದುವರೆದ ಭಾಗನ ತಿಳಿಸೋದಕ್ಕೆ ಹೊರಟಿದ್ದೀನಿ. ಮಹಾಭಾಷ್ಯ ವೆಂಕಟನಾಥ. ಶ್ರೀ ಸುಧೀಂದ್ರ ತೀರ್ಥರು ಒಮ್ಮೆ ದಿಗ್ವಿಜಯಕ್ಕಾಗಿ ಅನೇಕ ಪುಣ್ಯಕ್ಷೇತ್ರಗಳಿಗೆ ಹೊರಟರು. ಅವರ ಜೊತೆಯಲ್ಲಿ ವೆಂಕಟನಾಥಾಚಾರ್ಯರು ಕೂಡ ಸಂಚಾರವನ್ನು ಮಾಡಿದರು. ಮಹಾಸಂಸ್ಥಾನದ ಜೊತೆಯಲ್ಲಿ ಮುನ್ನಾರುಗುಡಿಗೆ ಗುರುಗಳು ಆಗಮಿಸಿದರು. ವೆಂಕಟನಾಥಾಚಾರ್ಯರು ಕೂಡ ಗುರುಗಳ ಜೊತೆಯಲ್ಲಿ ಮುನ್ನಾರುಗುಡಿಯಲ್ಲಿರುವ ಶ್ರೀ ರಾಜಗೋಪಾಲನ ದರ್ಶನವನ್ನು ಮಾಡಿ ಹರ್ಷಪುಳಕಿತರಾದರು. ಭಗವಂತನ ಗುಣಗಾನ ಮಾಡಬೇಕಾದ ದಿವ್ಯ ಮಂದಿರದಲ್ಲಿ ಯಾರೋ ಒಬ್ಬ ವಿದ್ವಾಂಸರು ಭಗವಂತನಲ್ಲಿ ಯಾವುದೇ ಗುಣಗಳು ಇರುವುದಿಲ್ಲ ಎಂದು ಪ್ರವಚನವನ್ನು ಮಾಡುತ್ತಿದ್ದರು. ಪರಮಾತ್ಮನು ಪ್ರತ್ಯೇಕವಾಗಿ ಇರುವುದಿಲ್ಲ, ಜೀವ ಸ್ವರೂಪನಾಗಿದ್ದಾನೆ ಎಂದು ಕಣ್ಣಿಗೆ ಕಾಣಿಸುತ್ತಿರುವ ಈ ಎಲ್ಲ ಜಗತ್ತು ಸುಳ್ಳೆಂದು ಭಾಷಣ ಮಾಡುತ್ತಿದ್ದರು. ಸಕಲ ಗುಣ ಪರಿಪೂರ್ಣನೂ ಸರ್ವೋತ್ತಮನೂ ಆದ ರಾಜಗೋಪಾಲನ ವೈಭವವನ್ನು ವರ್ಣನೆ ಮಾಡುವುದು ಬಿಟ್ಟು ಭಗವಂತನು ಜೀವಸ್ವರೂಪನೆಂದು ಹೇಳುತ್ತಿರುವ ವ್ಯಕ್ತಿಯನ್ನು ಕಂಡು ವೆಂಕಟನಾಥನು ಮುಂದೆ ಸಾಗಲಿಲ್ಲ. ಉಪನ್ಯಾಸವನ್ನು ಮಾಡುತ್ತಿರುವ ವ್ಯಕ್ತಿಯ ಮುಂದೆ ಕುಳಿತುಬಿಟ್ಟರು. ಆಗ ವೆಂಕಟನಾಥರು ಪ್ರವಚನ ಮಾಡುತ್ತಿರುವ ವ್ಯಕ್ತಿಯನ್ನು ಹೀಗೆ ಪ್ರಶ್ನಿಸುತ್ತಾರೆ, ರಾಜಗೋಪಾಲನಾದ ಭಗವಂತನು ಜೀವಸ್ವರೂಪನೆಂದು ಹೇಳುತ್ತಿರುವಿರಿ, ಇದಕ್ಕೆ ಏನು ಆಧಾರವಿದೆ ಎಂದು ಪ್ರಶ್ನಿಸಿದರು. ವೆಂಕಟನಾಥಾಚಾರ್ಯರ ಪ್ರಶ್ನೆಗೆ ನೇರವಾಗಿ ಉತ್ತರಿಸಲಾಗದ ಆ ಪ್ರವಚನಕಾರರು ಸಮಸ್ತ ವಿಶ್ವವು ಸುಳ್ಳು, ಸತ್ಯವಲ್ಲ ಎಂದು ಮಾತನಾಡಲು ಪ್ರಾರಂಭಿಸಿದರು. ಅವರ ಉತ್ತರವನ್ನು ಕೇಳಿ ವೆಂಕಟನಾಥಾಚಾರ್ಯರಿಗೆ ಬಹಳ ಆಶ್ಚರ್ಯವಾಯಿತು.
ಕಿಂ ಜಾತಃ ಮಾತ್ರಮಾನಂ ತ್ವಯೋಕ್ತಂ.
ಇದರಿಂದ ಏನು ಹೇಳಿದಂತಾಯಿತು? ಭಗವಂತನು ಜೀವಸ್ವರೂಪನಾಗಿದ್ದಾನೆನ್ನಲು ಪ್ರಮಾಣವನ್ನಷ್ಟೇ ಕೇಳುತ್ತಿದ್ದೇನೆ. ಇದಕ್ಕೆ ನೇರವಾಗಿ ಉತ್ತರಿಸಲಾಗದ ನೀವು ಈ ಜಗತ್ತೆಲ್ಲವೂ ಸುಳ್ಳು ಎಂದು ಹೇಳುತ್ತಿದ್ದೀರಿ. ಒಂದಕ್ಕೊಂದು ಸಂಬಂಧವಿಲ್ಲದಂತೆ ಏಕೆ ಮಾತನಾಡುತ್ತಿದ್ದೀರಿ ಎಂದು ಪ್ರಶ್ನಿಸಿದರು. ಜಗತ್ತು ಸುಳ್ಳು ಎಂಬ ವಿಷಯದಲ್ಲಿ ಪುನಃ ಪುನಃ ಪ್ರಮಾಣವನ್ನು ಹೇಳುತ್ತಾ ಭಗವಂತನು ಜೀವಸ್ವರೂಪನಾಗಿದ್ದಾನೆಂದು ಹೇಳಲು ಯಾವುದೇ ಪ್ರಮಾಣವನ್ನು ಹೇಳಲು ಸಾಧ್ಯವಾಗದ ಆ ಪ್ರವಚನಕಾರರು ಅಂತಿಮವಾಗಿ ಮೌನವನ್ನು ವಹಿಸಿದರು. ಆಗ ಗುರುಗಳು ಮೌನ ವಹಿಸಿದರೆ ಅಪಜಯವಾಗುತ್ತದೆ ಎಂದು ತಿಳಿದು ಅಲ್ಲಿಯೇ ಕುಳಿತು ಮತ್ತೊಬ್ಬನು ಐಕ್ಯ ವಿಷಯವನ್ನು ಬಿಟ್ಟು ವ್ಯಾಕರಣದ ವಿಷಯಕ್ಕೆ ಹೊರಳಿದನು. ನೀವು ಪ್ರಯೋಗಿಸಿದ ಎಂಬ ಪ್ರಯೋಗವೇ ಅಸಾಧುವೆಂದು ಗರ್ಜಿಸಿದನು.
ಕಿಂ ಜಾತಃ.
ಆ ಶಬ್ದವನ್ನು ಪ್ರಯೋಗಿಸುವ ನೀವು ನಮ್ಮನ್ನು ಏಕೆ ಪ್ರಶ್ನಿಸುತ್ತೀರಿ ಎಂದು ಆರ್ಭಟ ಮಾಡಿದನು. ಆಗ ವೆಂಕಟನಾಥಾಚಾರ್ಯರು ನಗುತ್ತಲೇ ಉತ್ತರಿಸಿದರು, ವ್ಯಾಕರಣ ಭಾಷ್ಯವನ್ನು ನೀವು ಅಧ್ಯಯನ ಮಾಡಿಲ್ಲವೆಂದು ಇದರಿಂದಲೇ ಸ್ಪಷ್ಟವಾಗುತ್ತದೆ.
ಕೋಪದಿಂದ ವ್ಯಾಕರಣ ಭಾಷ್ಯವು ಓದುವ ಯೋಗ್ಯತೆ ನಿಮಗೆಲ್ಲಿದೆ ಎಂದು ಒಬ್ಬ ಪ್ರಶ್ನಿಸಿದನು. ಆಗ ವೆಂಕಟನಾಥಾಚಾರ್ಯರು ಋಗ್ಭಾಷ್ಯವನ್ನು ಯಥಾವತ್ತಾಗಿ ಅನುವಾದ ಮಾಡಲು ಪ್ರಾರಂಭ ಮಾಡಿದರು ಮತ್ತು ಕಿಂ ಜಾತಃ ಎಂಬ ಪ್ರಯೋಗದ ಸಾಧುತ್ವವನ್ನು ಸಮರ್ಥಿಸಿದರು. ಪ್ರತಿವಾದಿಗಳು ಮೌನವಹಿಸಿದರು.
ಆಗ ಮತ್ತೊಬ್ಬ ಪ್ರತಿವಾದಿಯು ಕೋಲಿನಿಂದ ಪೆಟ್ಟು ತಿಂದ ಸರ್ಪದಂತೆ ಸಿಟ್ಟಿನಿಂದ ಕೂಡಿದವನಾಗಿ ಪಾಪ್ಸ್ ಧಾತುವಿನ ಯಜ್ಞಲುಗಂತ ಪ್ರಯೋಗದ ಶತಂತ್ರ ರೂಪವನ್ನು ಹೇಳಿರಿ ಎಂದು ಪ್ರಶ್ನಿಸಿದನು. ಪ್ರಶ್ನಿಸಿ ಮುಗಿಯುವಷ್ಟರಲ್ಲಿಯೇ ವೆಂಕಟನಾಥನು ಶತಂತ್ರ ರೂಪವನ್ನು ಹೇಳಿದರು. ಆಗ ಪ್ರತಿವಾದಿಯು ಪಾಪ್ಸ್ ಧಾತುವಿನ ಯಜ್ಞಂತ ರೂಪವನ್ನು ಪ್ರಶ್ನಿಸಿದನು. ಆಗ ವೆಂಕಟನಾಥರು ಆ ಪ್ರಶ್ನೆಗೂ ಕೂಡ ಉತ್ತರಿಸಿದರು. ಅತ್ಯಂತ ತೀಕ್ಷ್ಣವಾದ ಧಾತುರೂಪಗಳನ್ನು ಲೀಲಾಜಾಲವಾಗಿ ಹೇಳಿದ ಮೇಲೆ ಪ್ರತಿವಾದಿಗಳು ತಲೆ ತಗ್ಗಿಸುವಂತಾಯಿತು. ಆಗ ವೆಂಕಟನಾಥರು ಪ್ರತಿವಾದಿಗಳನ್ನು ಪ್ರಶ್ನಿಸುತ್ತಿದ್ದಾರೆ, ನಾನು ಪಾಪ್ಸ್ ಧಾತುವಿನ ಯಜ್ಞ ಲುಗಂತ ಪ್ರಯೋಗವನ್ನು ಹೇಳಿದ್ದೇನೆ. ನೀವೆಲ್ಲರೂ ಸೇರಿ ಯಜ್ಞಂತ ರೂಪವನ್ನು ಹೇಳಿರಿ, ಆಗ ನಿಮ್ಮ ಸಾಮರ್ಥ್ಯವು ಅರ್ಥವಾಗುತ್ತದೆ ಎಂದು ಕೇಳಿದರು. ಪ್ರತಿವಾದಿಗಳು ಬಹುವಿಧವಾಗಿ ಆಲೋಚನೆ ಮಾಡಿದರು. ಆದರೆ ಪಾಪ್ಸ್ ಧಾತುವಿನ ಯಜ್ಞಂತ ರೂಪವನ್ನು ಹೇಳಲು ಸಮರ್ಥರಾಗಲಿಲ್ಲ. ಮೌನ ವಹಿಸಿ ವಿಫಲರಾದರು.
ವೆಂಕಟನಾಥರ ಕಡೆಯಲ್ಲಿರುವ ವಿದ್ಮಣಿಗಳೆಲ್ಲರೂ ಹರ್ಷೋದ್ಗಾರವನ್ನು ಮಾಡಿದರು.
ಶ್ರೀ ಸುಧೀಂದ್ರ ತೀರ್ಥರು ಆನಂದ ತುಂದಿಲರಾದರು. ಪ್ರತಿವಾದಿಗಳನ್ನು ಸೋಲಿಸಿ ಅಸಾಧಾರಣವಾದ ಪ್ರತಿಮೆಯನ್ನು ಪಡೆದ ವೆಂಕಟನಾಥಾಚಾರ್ಯರ ವಿದ್ವತ್ತನ್ನು ಕಂಡು ಶ್ರೀ ಸುಧೀಂದ್ರ ತೀರ್ಥರು ಆಶ್ಚರ್ಯವನ್ನು ಹೊಂದಿದರು. ಮಹಾಭಾಷ್ಯದಲ್ಲಿ ಇವರಿಗಿದ್ದ ಪಾಂಡಿತ್ಯವನ್ನು ಅರಿತು ವೆಂಕಟನಾಥಾಚಾರ್ಯರಿಗೆ ಮಹಾಭಾಷ್ಯ ಎಂಬ ಬಿರುದನ್ನು ಕೊಡಬೇಕೆಂದು ನಿರ್ಣಯ ಮಾಡಿದರು. ಅವರಲ್ಲಿದ್ದ ವ್ಯಾಕರಣ ಪಂಡಿತರೆಲ್ಲರ ಒಪ್ಪಿಗೆಯನ್ನು ಪಡೆದು ಶ್ರೀ ಸುಧೀಂದ್ರ ತೀರ್ಥರು ಸಭೆಯಲ್ಲಿ ಮಹಾಭಾಷ್ಯ ವೆಂಕಟನಾಥಾಚಾರ್ಯ ಎಂಬ ಪ್ರಶಸ್ತಿಯನ್ನು ನೀಡಿ ಸನ್ಮಾನ ಮಾಡಿದರು. ಹೀಗೆ ವೆಂಕಟನಾಥಾಚಾರ್ಯರಿಗೆ ಮಹಾಭಾಷ್ಯ ವೆಂಕಟನಾಥ ಎಂಬ ಬಿರುದು ಬರುತ್ತೆ. ಇಲ್ಲಿವರೆಗೂ ನಾನು ಹೇಳಿ ನಿಲ್ಲಿಸಿರ್ತೀನಿ. ಮುಂದುವರೆದ ಭಾಗನ ನಾಳೆ ತಿಳಿಸ್ತೀನಿ. ರಾಯರಿದ್ದಾರೆ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಿ. ಶ್ರೀಕೃಷ್ಣಾರ್ಪಣಮಸ್ತು.